ನಮಸ್ತೆ, ನಾನು ನಿಮ್ಮ ಪ್ರೀತಿಯ kalpana. ಇವತ್ತಿನ ವಿಡಿಯೋದಲ್ಲಿ ನಾವು ಆಷಾಢ ಮಾಸ ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಯಾವಾಗ ಕೊನೆಗೊಳ್ಳುತ್ತೆ, ನಂತರ ಆಷಾಢದಲ್ಲಿ ಯಾವೆಲ್ಲ ಪೂಜೆ ಮಾಡಬೇಕು, ನಂತರ ಯಾವುದೆಲ್ಲ ಮಾಡಬಾರ್ದು, ನಂತರ ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಹಬ್ಬಗಳು ಯಾವ್ಯಾವು, ಯಾವ ದೇವಿನ ಪೂಜೆ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ, ಇದೆಲ್ಲದರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗಾದರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನೇನಕ್ಕೆ ತಡ ಮಾಡೋದು, ಒಂದು ಸಲ ವಿಡಿಯೋ ನೋಡ್ಕೊಂಡು ಬಂದುಬಿಡೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹಿಂದೂ ಕ್ಯಾಲೆಂಡರ್ಗಳ ಪ್ರಕಾರ ಆಷಾಢ ಮಾಸ ಅನ್ನೋದು ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಇಪ್ಪತ್ತೈದಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಇಪ್ಪತ್ತಾರಕ್ಕೆ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಅಂದರೆ ಇದು ಮುಕ್ತಾಯ ಬಂದ್ಬಿಟ್ಟು ಜುಲೈ ಇಪ್ಪತ್ನಾಲ್ಕಕ್ಕೆ ನಾಗರ ಅಮಾವಾಸ್ಯೆ ಬಂದಿರೋದ್ರಿಂದ ಅವತ್ತೇ ಮುಕ್ತಾಯ ಆಗುತ್ತೆ. ಇನ್ನು ಇಪ್ಪತ್ತೈದರಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಆಚರಿಸುವಂಥ ಪ್ರಮುಖ ಹಬ್ಬಗಳನ್ನು ಸಹ ಇದೆ. ಒಂದು ಭೀಮನ ಅಮಾವಾಸ್ಯೆ, ಶಮಿ ಗೌರಿ ವ್ರತ, ಹಾಗೆಯೇ ವರಾಹಿ ದೇವಿಯ ನವರಾತ್ರಿ ಅಂತ ಒಂಬತ್ತು ರಾತ್ರಿಗಳು ವರಾಹಿ ತಾಯಿನ ಇಲ್ಲಿ ಪೂಜೆ ಮಾಡತಕ್ಕಂಥದ್ದನ್ನು ನಾವು ಕೆಲವೊಂದು ಪ್ರಾಂತ್ಯಗಳಲ್ಲಿ ನೋಡ್ತೀವಿ. ಇನ್ನು ಬಹುಮುಖ್ಯವಾಗಿ ಆಷಾಢದಲ್ಲಿ ಮದುವೆನ ಮಾಡೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ತನ್ನದೇ ಆಗಿರ್ತಕ್ಕಂತಹ ಕಾರಣಗಳೂ ಸಹ ಇದೆ. ಕಾರಣ ಇಲ್ಲದೆ ಯಾರೂ ಸಹ ಮಾಡಿರೋದಿಲ್ಲ. ಇಂದಿನ ಕಾಲದಲ್ಲಿ ಅಂದರೆ ಪುರಾತನ ಕಾಲದಲ್ಲಿ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಏನಕ್ಕೆ ಅಂತ ಹೇಳಿದ್ರೆ ಆಷಾಢ ಪ್ರಾರಂಭ ಆಗೋದು ಗಾಳಿ ಮತ್ತು ಮಳೆಯಿಂದ. ತುಂಬ ಈ ಟೈಮಲ್ಲಿ ಗಾಳಿ ಮತ್ತು ಮಳೆ ಇರೋದ್ರಿಂದ ಸಂಚಾರರಿಗೆ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಹಾಕಿರ್ತಕ್ಕಂತಹ ಚಪ್ಪರ ಇವೆಲ್ಲನೂ ಸಹ ಗಾಳಿ ಮಳೆಗೆ ಬಿದ್ದೋಗ್ತಾ ಇತ್ತು. ಬಂದಿರ್ತಕ್ಕಂಥವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಆಗ್ತಾ ಇರಲಿಲ್ವಂತೆ ಕೆಲವರು. ಇನ್ನು ಪುರಾಣಗಳ ಪ್ರಕಾರ ಹೋದರೆ ದೇವಾನುದೇವತೆಗಳು ಆಷಾಢ ಮಾಸದಲ್ಲಿ ಮಲಗಿರ್ತಾರೆ, ಅಂದರೆ ನಿದ್ರಾ ವ್ಯವಸ್ಥೆಗೆ ಹೋಗಿರ್ತಾರಂತೆ. ಅಂದರೆ ಡೇ ಟೈಮಲ್ಲಿ ಅವರು ನಿದ್ರಾ ವ್ಯವಸ್ಥೆ ಇದ್ದು ರಾತ್ರಿ ಟೈಮಲ್ಲಿ ಅವರು ಎಚ್ಚರದಲ್ಲಿರ್ತಾರಂತೆ. ಹೀಗಾಗಿ ದೇವಿಗಳ ಅನುಗ್ರಹ ನಮಗೆ ಪ್ರಾಪ್ತಿ ಆಗೋದಿಲ್ಲ ಅನ್ನೋ ಒಂದು ರೀಸನ್ಗೆ ಮದುವೆಗಳನ್ನ ಅಷ್ಟೇ ಅಲ್ಲದೆ ಯಾವುದೇ ಒಂದು ಶುಭ ಕಾರ್ಯನೂ ಸಹ ಮಾಡೋದಿಲ್ಲ. ಅಂದರೆ ನಾಮಕರಣ ಆಗಿರ್ಬೋದು, ಮನೆ ಕಟ್ಟೋದಕ್ಕಾಗಿರ್ಬೋದು, ಇಲ್ಲ ಗೃಹ ಪ್ರವೇಶ ಆಗಿರ್ಬೋದು, ಇವ್ಯಾವನ್ನೂ ಸಹ ಮಾಡೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಹೇಳದ್ನಲ್ವ, ಮಳೆಯ ಪ್ರಭಾವ ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ. ಹಾಗೆಯೇ ದೇವಾನುದೇವತೆಗಳ ಅನುಗ್ರಹ ನಮಗೆ ತುಂಬ ಮುಖ್ಯ ಆಗುತ್ತೆ. ಆದರೆ ಅದು ಲಭಿಸೋದಿಲ್ಲ ಅನ್ನೋ ಒಂದು ರೀಸನ್ಗೆ ಮಾಡೋದಿಲ್ಲ. ಇನ್ನು ಆಷಾಢದಲ್ಲಿ ಬಂದ್ಬಿಟ್ಟು ಶುಕ್ರವಾರ ಮಾಡುವಂತಹ ಪೂಜೆಗಳು ತುಂಬ ಪವಿತ್ರವಾಗಿದೆ. ಶಕ್ತಿ ದೇವತೆಗಳು ಈ ಸಮಯದಲ್ಲಿ ಅಂದರೆ ಆಷಾಢ ಸಮಯದಲ್ಲಿ ತುಂಬ ಬೇಗ ವರವನ್ನು ಕೊಡ್ತಾರೆ ಅಂತಂತ ಕೇಳ್ಪಟ್ಟಿದ್ದೀವಿ. ಪ್ರತಿ ಶುಕ್ರವಾರನೂ ಸಹ ದೇವಿಗೆ, ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಕೆಲವರು ಕಳಸ ಸ್ಥಾಪನೆ ಮಾಡಿ ಅದರ ಮುಂದೆ ಉಪ್ಪಿನ ದೀಪವನ್ನು ಸಹ ಹಚ್ಚಿ ಬೆಳಗ್ತಾರೆ. ತಮ್ಮ ಸಂಕಲ್ಪವನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಯಾವುದೇ ಒಂದು ಸಂಕಲ್ಪಕ್ಕೆ ಪರಿಹಾರ ಸಿಗುತ್ತೆ. ಹಾಗೆಯೇ ಯಾವುದೇ ಒಂದು ತೊಂದರೆ ಆಗಿರಲಿ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ನಮ್ಮ ಹಿಂದೂಗಳ ನಂಬಿಕೆ ಆಗಿರುತ್ತೆ. ಇನ್ನು ಈ ಪೂಜೆನ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಯಾರು ಬೇಕಾದರೂ ಮಾಡ್ಬೋದು. ವಿವಾಹಿತರು ಅವಿವಾಹಿತರು ಅನ್ನೋದೇನೂ ಇಲ್ಲ. ಸಂಕಲ್ಪನ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬ ವರ ಸಿಗುತ್ತೆ ಅಂತಂತ ಈ ಆಷಾಢ ಮಾಸದಲ್ಲಿ ಸುಮಾರು ಜನ ಪೂಜೆ ಮಾಡ್ತಾರೆ. ಇನ್ನು ಕೆಲವು ಪ್ರಾಂತ್ಯಗಳಲ್ಲಿ ವಾರಾಹಿ ದೇವಿಯ ಅಮ್ಮನವರ ನವರಾತ್ರಿಯನ್ನು ಸಹ ಮಾಡ್ತಾರೆ. ಅಂದರೆ ದಸರಾ ನವರಾತ್ರಿ ಹೇಗೆ ಆಚರಣೆ ಮಾಡ್ತಾರೋ ಅದೇ ರೀತಿ ವರಾಹಿ ದೇವಿಯ ಅಮ್ಮನವರ ನವರಾತ್ರಿಯನ್ನು ಸಹ ಕೆಲವೊಂದು ಪ್ರಾಂತ್ಯಗಳಲ್ಲಿ ಮಾಡ್ತಾರೆ. ಒಂಬತ್ತು ದಿನಗಳ ಇವರ ಪೂಜೆಯನ್ನು ಮಾಡ್ತಾರೆ. ಹಾಗೆ ಇವರ ಮಂತ್ರ ಪಠಣವನ್ನು ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ಕೆಲವರು ಆಚರಣೆ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿ ಚಿತ್ರದುರ್ಗ ಸೈಡು ಈ ಪೂಜೆಯನ್ನು ಮಾಡೋದು ನಾವು ಅಷ್ಟಾಗಿ ಕಾಣೋದಿಲ್ಲ. ನಾರ್ಮಲಿ ಮನೆಯಲ್ಲಿ ನಾವು ಪೂಜೆಯನ್ನು ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಪೂಜೆಗಳನ್ನು ಪುರಸ್ಕಾರಗಳನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಈ ಮಾಸವನ್ನು ಕೆಲವರು ಶೂನ್ಯ ಮಾಸ ಅಂತ ಕರೀತಾರೆ. ಯಾಕೆ ಅಂದರೆ ಯಾವುದೇ ತರಹದ ಶುಭ ಕಾರ್ಯಗಳು ನಡೆಯೋದಿಲ್ಲ. ಹೀಗಾಗಿ ಇನ್ನು ಈ ಮಾಸವನ್ನು ಸುಮಾರು ಕಡೆ ಸುಮಾರು ರೀತಿಯಾಗಿ ಆಚರಣೆಗಳನ್ನ ಮಾಡ್ತಾರೆ. ಅವರವ್ರ ಆಚಾರ ವಿಚಾರಗಳು ಅವರವರ ಪ್ರಾಂತ್ಯಕ್ಕೆ ಮಾತ್ರ ಸೀಮಿತವಾಗಿರೋದನ್ನು ನಾವಿಲ್ಲಿ ಕಾಣಬಹುದು. ಹಾಗೆಯೇ ಈ ಮಾಸದಲ್ಲಿ ಸ್ತ್ರೀ ದೇವತೆಗಳ ಅನುಗ್ರಹ ಹೆಚ್ಚಾಗಿ ಇರೋದ್ರಿಂದ ಏನೇ ಸಂಕಲ್ಪ ಮಾಡಿಕೊಂಡ್ರೂ ವರ ಮಾತ್ರ ಖಂಡಿತ ಸಿಗುತ್ತೆ ಅಂತಂತ ಹೇಳ್ಬೋದು. ಮೈಸೂರಿನಲ್ಲಿರ್ತಕ್ಕಂತಹ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ದೇವಿಗೆ ವಿಶೇಷ ಪೂಜೆನ ಈ ಮಾಸದಲ್ಲಿ ಮಾಡ್ತಾರೆ. ಹಾಗೆಯೇ ಗುರು ಪೌರ್ಣಿಮನೂ ಸಹ ಇದೇ ಮಾಸದಲ್ಲಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹೀಗೆ ಹಲವಾರು ಕಡೆ ಹಲವಾರು ಪೂಜೆಗಳನ್ನ ಪುರಸ್ಕಾರಗಳನ್ನ ಮಾಡ್ತಾ ಇರ್ತಾರೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ ಆಷಾಢ ಮಾಸ ಕೆಟ್ಟದ್ದಲ್ಲ, ಅದರ ಬದಲಾಗಿ ಅವೆಲ್ಲನೂ ಸಹ ನಮ್ಮ ಆಚಾರ ವಿಚಾರಗಳು ಅಷ್ಟೇ ವಿನಃ ಆಷಾಢ ಮಾಸ ಕೆಟ್ಟದ್ದು ಅಂತ ಎಲ್ಲೂ ಸಹ ಉಲ್ಲೇಖ ಇಲ್ಲ.
ನೋಡಿದ್ರಲ್ವಾ, ಇದಿಷ್ಟು ಆಷಾಢ ಮಾಸದ ಬಗ್ಗೆ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರಹದ ಮಾಹಿತಿಯೊಂದಿಗೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.